ಪ್ರವಾಸಿ ತಾಣಗಳಲ್ಲಿ ಒಂದಾದ ಕೋಲಾರ ಜಿಲ್ಲೆಯ ದಕ್ಷಿಣ ಕಾಶಿ ಎಂದೇ ಪ್ರಸಿದ್ಧಿ ಪಡೆದಿರುವ ಅಂತರಗಂಗೆ ಚಾರಣಿಗರಿಗೆ ಸ್ವರ್ಗವಾಗಿದ್ದು, ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ನಲ್ಲಿ ಮೂಲಕ ಬುಕಿಂಗ್ ಮಾಡಿ ಚಾರಣಕ್ಕೆ ಆಗಮಿಸುವವರ ಸಂಖ್ಯೆ ಹೆಚ್ಚಾಗಿದೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಅಂತರಗಂಗೆ ಕೋಲಾರ ನಗರದಿಂದ ನಾಲ್ಕು ಕಿಲೋಮೀಟರ್ ದೂರದಲ್ಲಿದೆ. ಬೆಟ್ಟವನ್ನು ಹತ್ತಿ ಅಲ್ಲಿನ ಕಲ್ಯಾಣಿಯಲ್ಲಿ ಸ್ನಾನ ಮಾಡಿ ಶಿವನ ದರ್ಶನ ಪಡೆದು ನಂದಿಯ ಬಾಯಿಯಿಂದ ಬರುವ ತೀರ್ಥವನ್ನು ಸೇವಿಸಿ ನಂತರ ಅಲ್ಲಿನ ಪರಿಸರದ ಸೌಂದರ್ಯ ಸವಿಯುವುದು ಪ್ರವಾಸಿಗರಿಗೆ ಎಲ್ಲಿಲ್ಲದ ಸಂತಸ. ಸದ್ಯ ಈ ತಾಣ ಪ್ರವಾಸಿಗರನ್ನು ಹೆಚ್ಚು ಆಕರ್ಷಿಸುತ್ತಿದೆ. ಕ್ಷೇತ್ರದಲ್ಲಿ ಮೂಲಸೌಕರ್ಯ ಹಾಗೂ ಸಿಬ್ಬಂದಿ ಕೊರತೆಯ ಬಗ್ಗೆ ಅರಣ್ಯ ಇಲಾಖೆ ಕ್ರಮ ಕೈಗೊಂಡಿರುವ ಹಿನ್ನೆಲೆಯಲ್ಲಿ ಪ್ರವಾಸಿಗರಿಗೆ ಅಗತ್ಯ ಸವಲತ್ತು ದೊರೆಯುತ್ತಿದೆ. ಹೀಗಾಗಿ ಪ್ರವಾಸಿಗರ ಸಂಖ್ಯೆಯೂ ಗಣನೀಯವಾಗಿ ಹೆಚ್ಚಿದೆ. ವಾರಾಂತ್ಯಗಳಲ್ಲಿ ಸುಮಾರು ಮುನ್ನೂರಕ್ಕೂ ಹೆಚ್ಚು ಚಾರಣಿಗರು ನೋಂದಾಯಿಸಿಕೊಂಡು ಇಲ್ಲಿಗೆ ಆಗಮಿಸುತ್ತಿದ್ದಾರೆ. ಚಾರಣ ಹೋಗಲು ಇಚ್ಛಿಸುವವರು ರಾಜ್ಯ ಸರ್ಕಾರದ ಪ್ರವಾಸೋದ್ಯಮ ಇಲಾಖೆಯ ಅಧಿಕೃತ ವೆಬ್ಸೈಟ್ ಮೂಲಕ ಟಿಕೆಟ್ ಬುಕ್ ಮಾಡಿ ಚಾರಣ ಮಾಡಬಹುದು. ಮಾರ್ಗದರ್ಶಕರು ಹಾಗೂ ಗಾರ್ಡ್ಗಳನ್ನು ನೇಮಿಸಿ ಸಿಸಿಟಿವಿ ಅಳವಡಿಸಲಾಗಿದೆ. ಜೊತೆಗೆ ಪ್ರವೇಶ ದ್ವಾರದಲ್ಲಿ ಸಿಬ್ಬಂದಿ ನೇಮಿಸಿದ್ದು, ಸಂಚಾರಿ ವೀಕ್ಷಣಾ ದಳ ನೇಮಿಸಲು ಇಲಾಖೆ ಮುಂದಾಗಿದೆ. ಸಾಮಾನ್ಯ ದಿನಗಳಲ್ಲಿ ಚಾರಣಕ್ಕೆ ಇನ್ನೂರ ಐವತ್ತು ರೂಪಾಯಿ ಹಾಗೂ ವಾರಾಂತ್ಯದಲ್ಲಿ ನಾನೂರ ಐವತ್ತು ರೂಪಾಯಿ ನಿಗದಿಗೊಳಿಸಲಾಗಿದ್ದು, ಬೆಳಗ್ಗೆ ಆರರಿಂದ ಹನ್ನೊಂದು ಗಂಟೆಯವರೆಗೆ ಮಾತ್ರ ಅವಕಾಶ ನೀಡಲಾಗಿದೆ. ದೂರದರ್ಶನದೊಂದಿಗೆ ಪ್ರವಾ ಪ್ರವೇಶ ದ್ವಾರದ ಬಳಿ ಆಧಾರ್ ಕಾರ್ಡ್ ತೋರಿಸಿ ಟಿಕೆಟ್ ಪಡೆದು ಅಲ್ಲಿಂದ ಚಾರಣ ಮುಂದುವರಿಸುವ ವ್ಯವಸ್ಥೆ ಕಲ್ಪಿಸಲಾಗಿದೆ. ಇದು ಉತ್ತಮ ಬೆಳವಣಿಗೆ ಎಂದರು.
ನಾವೇನೇನು ತಂದಿರ್ತೀವಿ, ತಿಂದಿರೋದು ಅದನ್ನೆಲ್ಲ ನಾವೇ ವೇಸ್ಟನ್ನ ಇಲ್ಲೇ ಥ್ರೋ ಮಾಡದೆ ಕ್ಯಾರಿ ಮಾಡೋದು ತುಂಬ ಒಳ್ಳೆಯದು. ಆಲ್ರೆಡಿ ಇಲ್ಲಿ ನಾನು ಎಕ್ಸ್ಪೀರಿಯನ್ಸ್ ಮಾಡಿರೋ ಪ್ರಕಾರ ತುಂಬ ವಾಟರ್ ಬಾಟಲ್ಸ್ ಎಲ್ಲ ಅಲ್ಲಿ ಇಲ್ಲಿ ಒಗಸಿರೋದು ನೋಡಿದೆ. ಅದು ಅಷ್ಟೊಂದು ಇಷ್ಟ ಆಗಿಲ್ಲ, but trekking experience is very good.
ಚಾರಣಿಗರಾದ ನೀತಾ ಹೆಗಡೆ ಚಾರಣದಲ್ಲಿ ತನಗೆ ಆಸಕ್ತಿ ಇದ್ದು ಆನ್ಲೈನ್ನಲ್ಲಿ ಬುಕಿಂಗ್ ಮಾಡಿ ಆಗಮಿಸಿದ್ದೇನೆ ಎಂದರು.
ನಾನು ಅಂತರ್ಗಂಗೆ ಟ್ರೆಕ್ ಇದೆ ಅಂತ ನೋಡಿದೆ. ಅಲ್ಲಿ ಚೆನ್ನಾಗಿದೆ ಹೋಗೋ ದಾರಿ ಎಲ್ಲ, ಮತ್ತೆ ಮೇಲ್ಗಡೆ ಹೋದಾಗ ಆ, ದೃಶ್ಯ ಎಲ್ಲ ಚೆನ್ನಾಗಿದೆ ಅಂತ ನಾಲ್ಕು ದಿನ ಮುಂಚೆ ಟಿಕೆಟ್ ಬುಕ್ ಮಾಡಿದೆ ಕರ್ನಾಟಕ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ವೆಬ್ಸೈಟಲ್ಲಿ.
ಇವಾಗ ಈಗೇನೆ ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಟ್ರೆಕ್. ಈ ಥರ ವಿಡಿಯೋಸ್ ನೋಡ್ತಾ ಇರ್ತೀನಿ, ಜನರು ಟ್ರೆಕ್ಕಿಂಗ್ ಹೋಗೋದು ಅದರಲ್ಲೆಲ್ಲ ಸ್ವಲ್ಪ ಆಸಕ್ತಿ ಇದೆ ನನಗೆ.
ಮತ್ತೋರ್ವ ಪ್ರವಾಸಿ ಗರಿಮಾ, ಪ್ರಕೃತಿ ಸೌಂದರ್ಯ ಮಾತ್ರವಲ್ಲದೆ ಇಲ್ಲಿ ಸಾಕಷ್ಟು ಗುಹೆಗಳಿದ್ದು ಹೊಸ ಅನುಭವ ನೀಡಿದೆ ಎಂದು ಸಂತಸ ವ್ಯಕ್ತಪಡಿಸಿದರು.
बहुत अच्छा था व्यूज एंड ऑल, बट हाँ, इधर फॉग था तो अभी हमें सनराइज नहीं दिखा, बट फिर भी हमें मज़ा आया। केव्स के अंदर गए और उधर हम्म।
केव एक्सपीरियंस काफ़ी अच्छा है, तो जिन लोगों को ऐसे एडवेंचर पसंद है तो they can come here. Guide रहेंगे, आपको हेल्प करेंगे एंड केव्स में आप जाओगे, एडवेंचरस है ये trip, so it's really good. आप आ सकते हो, एक्सपीरियंस कर सकते हो। वेदर is very nice, पूरा ठंड ठंड है तो हमें जैकेट निकालने की ज़रूरत पड़ी नहीं, थोड़ी देर धूप आया तो it's a good place for sunrise also. और ट्रैकिंग अच्छा है ही, आपकी रॉक क्लाइंबिंग वो सब है सारे।
ಶಿವಾನಿ, ಪ್ರವಾಸ ಬರುವುದು ಚಾರಣ ಮಾಡುವುದರ ಜೊತೆಗೆ ಇಂತಹ ಸುಂದರ ತಾಣವನ್ನು ಕಾಪಾಡಿಕೊಳ್ಳಲು ಜನತೆ ಸಹಕರಿಸಬೇಕು ಎಂದು ಹೇಳಿದರು.
There are a lot of rocks and there are a lot of climbing activities involved. Uh, it is best preferred to go with a tour guide uh, through these caves because actually people tend to go to uncharted terrains, which can be risky. So during this trek, I've experienced a lot of emotions brimming, and I am just feeling very energetic at this point, and it's very adventurous.